ಬೆಂಗಳೂರಲ್ಲಿ ಟ್ರಾಫಿಕ್ ಪೊಲೀಸರ ಲಂಚ ವಸೂಲಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ವಾಹನ ಸವಾರರಿಂದ ಲಂಚ ಪಡಿತಾರೆ, ಆಮೇಲೆ ನಾವು ಲಂಚ ಪಡೆದೇ ಇಲ್ಲ ಅಂತ ಉಲ್ಟಾ ಹೊಡಿತಾರೆ. ಇದಕ್ಕೆ ಸಾಕ್ಷಿನೇ ಅವಿನ್ಯೂ ರೋಡ್ ಅಲ್ಲಿ ನಿನ್ನೆ ಮಾಡಿರುವಂತಹ ಪಿ ಎಸ್ ಐ ನಾಗರಾಜ್ ನಾನೂರು ರೂಪಾಯಿ ಜೇಬಿಗೆ ಇಳಿಸ್ಕೊಂತಾರೆ. ಸಾವಿರದ ಐನೂರು ರೂಪಾಯಿಂದ ನಾನೂರು ರೂಪಾಯಿ ತನಕ ಬರ್ತಾರೆ. ಹೂವಿನ ವ್ಯಾಪಾರ, ಹಣ್ಣಿನ ವ್ಯಾಪಾರ ಮಾಡಿದ್ರು ಪೊಲೀಸರು ನಿಮ್ ಜೀವನ ಸಾಗುತ್ತೇನೋ. ಅವಿನ್ಯೂ ರಸ್ತೆಯಲ್ಲಿ ವಾಹನ ಸವಾರರಿಂದ ಹಣ ಪಡಿತಾರೆ ಪಿ ಎಸ್ ಐ ನಾಗರಾಜು, ಆಮೇಲೆ ನಾನು ಹಣನೇ ಪಡೆದಿಲ್ಲ ಅಂತಾರೆ. ಕೆ ಆರ್ ಎಸ್ ಪಕ್ಷದವರ ಜೊತೆ ಪಿ ಎಸ್ ಐ ನಾಗರಾಜು ವಾದವನ್ನ ಮಾಡ್ತಾರೆ, ನಾನು ಹಣ ಪಡೆದಿಲ್ಲ, ನಂಗೆ ಗೊತ್ತಿಲ್ಲ, ಹಂಗೆ ಹಿಂಗೆ ಅಂತೇಳಿ. ಘಟನೆ ಬಳಿಕ ಇಷ್ಟೇ ಅಲ್ಲ, ಇದಾದ ಮೇಲೆ ಬಿಲ್ಲನ್ನ ಸೃಷ್ಟಿ ಮಾಡ್ತಾರೆ, ಫೇಕ್ ಬಿಲ್ಲನ್ನ ಟ್ರಾಫಿಕ್ ಪೊಲೀಸರು ಸೃಷ್ಟಿಯನ್ನ ಮಾಡ್ತಾರೆ. ಗೃಹ ಸಚಿವರೇ, ಇದಾಗ್ತಾ ಇರೋದು ಬೆಂಗಳೂರಲ್ಲಿ, ಬೇರೆ ಎಲ್ಲೂ ಅಲ್ಲ, ಡೆಲ್ಲಿಲಿ ಆಗ್ತಾ ಇಲ್ಲ, ಬೆಂಗಳೂರಲ್ಲಿ ಆಗ್ತಾ ಇರೋದು. ನಿಮ್ಮ ನೀವಿದ್ದೀರಲ್ವಾ, ಇದೇ ಬೆಂಗಳೂರಲ್ಲೇ ಆಗ್ತಾ ಇರೋದು ಪೊಲೀಸರು ಲಂಚಾವತಾರ. ಬಿಜೆಪಿ ಸರ್ಕಾರದಲ್ಲಿ ಟ್ರಾಫಿಕ್ ಪೊಲೀಸರ ವಿರುದ್ಧ ಕಿಡಿಕಾರಿದ್ರಲ್ಲ ಪರಮೇಶ್ವರ್ ಅವರೇ, ಇದೀಗ ನಿಮ್ದೇ ಸರ್ಕಾರ, ನಿಮ್ ಸರ್ಕಾರದಲ್ಲಿ ಏನಾಗ್ತಾ ಇರೋದು? ಟ್ರಾಫಿಕ್ ಪೊಲೀಸಿಂದ ಹಣ ಲೂಟಿ ಮಾಡ್ತಾ ಇದ್ದಾರೆ. ಹಂಗಾರೆ ಅದು ನಿಮ್ಗೂ ಬರುತ್ತಾ? ಎರಡು ವರ್ಷ ಸುಮ್ನಿದ್ದು ಮತ್ತೆ ಯಾಕೆ ವಸೂಲಿಗಿಳಿತಿದ್ದಾರೆ ಈ ಟ್ರಾಫಿಕ್ ಪೊಲೀಸರು? ಅದ್ರಲ್ಲಿ ಟ್ರಾಫಿಕ್ ಜಾಮು, ಅದರಲ್ಲಿ ಬಡವ್ರಿಗೆ ಹೊಟ್ಟೆಗೆ ಹೊಡಿತಿದ್ದಾರೆ ಇವರು. ಘಟನೆ ನಡೆದು ಇಪ್ಪತ್ನಾಲ್ಕು ಗಂಟೆ ಕಳೆದ್ರು ಪಿ ಎಸ್ ಐ ನಾಗರಾಜ್ ವಿರುದ್ಧ ಯಾವ ಕ್ರಮನೂ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ನಿನ್ನೆ ಮಧ್ಯಾಹ್ನ ಇವನ ಲಂಚಾವತಾರ ಜಾಸ್ತಿ ಆಗಿರೋದು. ಇವತ್ತಿಗೂ ಕೂಡ, ಈಗ್ಲೂ ಕೂಡ ಅದೇ ರೋಡಲ್ಲಿ ಅದೇ P S I Nagaraju duty ಮಾಡ್ತಾ ಇದ್ದಾರೆ, ಅದೇ ಲಂಚವನ್ನ ತಗೊಂತಾರೆ, ಅದೇ ಜನಗಳಿಗೆ ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದಾರೆ. ಉಪ್ಪರ್ಪೇಟೆ ಟ್ರಾಫಿಕ್ ಇನ್ಸ್ಪೆಕ್ಟರ್ ನಾಗರಾಜ್ ವಿರುದ್ಧ ಸಸ್ಪೆಂಡ್ಗೆ ಆಗ್ರಹವನ್ನ ಕೂಡ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ P S I Nagaraj and team ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ಏನ್ ಮಾಡಿದ್ರು ಕೆ ಆರ್ ಎಸ್ ಟೀಮ್ ಅವರು? ಯಾವ ತರ ಮಾಡಿದ್ರು? ಅವ್ರ ಜೊತೆ ಯಾವ ತರ ನಾಗರಾಜ್ ಅವರು ವಾದ ಮಾಡಿದ್ರು? ನೋಡೋಣ, ವಿಡಿಯೋದಲ್ಲ ಇದೆಯಲ್ಲ, ಸಾಕ್ಷಿ ವಿಡಿಯೋನೇ ಇದೆ, ವಿಡಿಯೋ ಒಂದ್ಸರಿ ಪ್ಲೇ ಮಾಡಿ ಗೊತ್ತಾಗುತ್ತೆ.
ನೋಡಿ ಬಂಧುಗಳೇ, ಹಾಂ, ದುಡ್ಡು ಇಸ್ಕೊಂಡಿರೋದು ಫೋರ್ ಹಂಡ್ರೆಡ್ ಇಸ್ಕೊಂಡಿದ್ದಾರೆ. ನಮ್ಮ ಹತ್ರ ಲೈವ್ ಇದೆ, ತಗೊಂಡಿದ್ದಾರೆ. ಈಗ ಇವ್ರ ಹತ್ರ ತಗೊಂಡಿದ್ದಾರೆ.
ನಂತವ
ನಾಗರಾಜು ಜಿ. ಇದೆ, ನಮ್ಮ ಹತ್ರ ಲೈವ್ ಇದೆಯಲ್ಲ. ಇಲ್ಲ, ಇರ್ಲಿ ಇರ್ಲಿ ಇರ್ಲಿ.
ಇದೆ, ತಗೊಂಡಿದ್ದಾರೆ.
ಇಸ್ಕೊಂಡಿದ್ದಾರೆ ಅಧಿಕಾರಿ. ಆ, ಗೋಪಾಲ್ ಅವರೇ, ಅವರ ನೋಡಿ, ಅವ್ರ ಹೆಸರೇನು ನೋಡಿ.
ನಾವ್ ಹಂಗೆಲ್ಲ ಇಸ್ಕೊಳೋದಿಲ್ಲ.
ನಾಗರಾಜು. ಇರ್ಲಿ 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 ಇರ್ಲಿ.
ಇರಿ ಇರಿ ಸರ್, ನೀವು ನಾನ್ನೂರು ರೂಪಾಯಿ ಇಸ್ಕೊಂಡಿದ್ದೀರಾ, ನೂರ್ ನೂರು ರೂಪಾಯಿ ನೋಟು, ನಾಲ್ಕು ನೋಟು ನಂತವ.
ಇಲ್ಲಲ್ಲ, ನಿಮ್ಮ ಹತ್ರ ಲೈವ್ ಇದೆಯಲ್ಲ, ತೋರಿಸಿ.
ನಾವ್ ಏನಕ್ಕೆ ಇಸ್ಕೊಳ್ಳೋಣ ಹೇಳಿ?
ಈಗ ತೋರಿಸಿ.
ಆಯ್ತು ಆಯ್ತು ಸರ್, ಆಯ್ತು ಸರ್.
ಇರ್ಲಿ, ನೀವು ಈಗ ನೂರ್ ನೂರು ರೂಪಾಯಿ ನಾಲ್ಕು ನೋಟು ಇರುತ್ತೆ, ತೆಗೀರಿ.
ದಯವಿಟ್ಟು ಹಂಗೆ ನೋಡಿ, ನಾವು ಹಂಗೆ ಯಾವ್ದು ಇಸ್ಕೊಳೋದಿಲ್ಲ.
ಹಾ ಸರ್, ಅವ್ರು ತೆಗಿಯಲ್ಲ ಸರ್, ಬಿಡಿ, ಅವ್ರು ತೆಗಿಯಲ್ಲ ಬಿಡಿ.
ಇರ್ಲಿ ಇರ್ಲಿ, ಒಂದ್ ನಿಮಿಷ ಸರ್, ಇರ್ಲಿ ಒಂದ್ ನಿಮಿಷ. ನೂರ್ ನೂರು ನೂರು ರೂಪಾಯಿ ನೋಟು ನಾಲ್ಕು ಕೊಟ್ಟಿದ್ದೀನಿ, ನಾಲ್ಕು ನೋಟು ಒಂದೇ ಜಾಗದಲ್ಲಿ ಇರುತ್ತೆ ನೋಡಿ
ಸುಮ್ಮನೆ ನೋಡಿ, ಯಾರು ಯಾರು ಇದರಲ್ಲಿ ಯಾರಿಗೂ ಹೇಳ್ಬೇಡಿ ದಯವಿಟ್ಟು.
ಆಯ್ತು ಸರ್, ತೆಗೀರಿ. ತೆಗಿಯಕ್ಕೆ ಏನ್ ಹೇಳಿ ನಿಮ್ಗೆ?
ಸರ್.
ಅಲ್ಲ, ಸಾರ್ವಜನಿಕರು ಬಂದು ಕೇಳ್ತಾರೆ, ತೆಗೀರಿ, ತೆಗಿಯಕ್ಕೆ ಏನ್ ಹೇಳಿ?
ನೀವು ಫೋರ್ ಹಂಡ್ರೆಡ್ ರುಪೀಸ್ ನಿಮ್ತವ ಇದೆ
ನೋಡ್ರಿ, ಹಂಗೆಲ್ಲ ದಯವಿಟ್ಟು ಸುಳ್ಳು ಸುಳ್ಳು ಏನಾದ್ರು ಹೇಳ್ಬೇಡಿ. ನಾವು ಹಂಗೆಲ್ಲ
ಹೌದ್ರಾ?
ಸರ್, ಸುಳ್ಳು ಹೇಳ್ತಾ ಇಲ್ಲ.
ಮಾಡೋದಿಲ್ಲ,
ನಂತವನೇ ನೀವು ನಾನ್ನೂರು ರೂಪಾಯಿ ಇಸ್ಕೊಂಡಿದ್ದೀರಾ.
ನೋಡಿ, ಅವರು ಲೈವ್ ಅಲ್ಲಿ ಇದ್ದಾರೆ, ಅವರು ಹೇಳ್ತಾವ್ರೆ ಐನೂರು ರೂಪಾಯಿ ಬಿಟ್ಟು ನಾನೂರು ರೂಪಾಯಿ ಕೊಡಿ ಅಂತ ಇದಾರೆ.
ಅವ್ರು ಒಂದೂವರೆ ಸಾವಿರ ರೂಪಾಯಿ ಕೇಳಿದ್ರು, ಒಂದೂವರೆ ಸಾವಿರ ರೂಪಾಯಿ ಕೇಳಿದ್ರು, ಸಾವಿರ ರೂಪಾಯಿ ಕೊಡಿ ಅಂತ ಹೇಳಿದ್ರು.
ಹಾ, ಲೈವ್ ಇದೆ ಅದು. ಹಾ,
ಇಲ್ಲ ಆಯ್ತು ಐನೂರು ರೂಪಾಯಿ ಕೊಡಿ ಅಂದ್ರು. ನಾನು ಮುನ್ನೂರು ಇದೆ ಅಂದೆ ನಿಮ್ಗೆ.
ಕೇಳಿ, ಲೈವ್ ಇದೆ ನಮ್ಮ ಹತ್ರ, ನೋಡ್ಕೊಂಡೇ ಬಂದಿರೋದು ನಾವು.
ನಾವು ಯಾವುದು ಹಂಗೆಲ್ಲ ಮಾಡೋದಿಲ್ಲ.
ಇಲ್ವಾ?
ಎಲ್ಲಿ ಕೊಡ್ತೀವಿ
ಸರ್ ಇಲ್ಲಿ ನನ್ನ ತವ ಲೈವ್ ಇದೆ.
ಈಗ ಅಧಿಕಾರಿ ಇದು ನೀವೇ ಅಲ್ವಾ ಸರ್?
ಹೌದೌದು.
ಇದು ನೀವೇ ಅಲ್ವಾ? ಇದನ್ನ ಬದಲಾಯಿಸಕ್ಕಾಗಲ್ಲ, ಮಾತ್ ಬೇಕಾದ್ರೆ ಬದಲಾಯಿಸ್ಬೋದು, ಈ ಮಕ್ಕಳು ಬೇಕಾದ್ರೆ ಬದಲಾಯಿಸಕ್ಕಾಗಲ್ಲ ಅಲ್ವಾ? ಇದು ನೀವೇ, ಇದು ಅವರೇನೆ ಅಧಿಕಾರಿ ಅಲ್ವಾ ಸರ್? ಬನ್ನಿ ಸರ್, ಇವ್ರು ಇವರೇನೆ. ಹಾ, ಇವ್ರು ಮಾತಾಡಿದಾರೆ ನೋಡಿ, ಹೇಳ್ತಾ ಇದಾರೆ, ಫುಲ್ಲಂ ಗುಲ್ಲ ಹೇಳ್ತಾ ಇದಾರೆ. ಒಂದೂವರೆ ಸಾವಿರ ರೂಪಾಯಿ ಆಗುತ್ತೆ, ಸಾವಿರ ರೂಪಾಯಿ ಕೊಡು, ಹೋಗ್ಲಿ ಐನೂರು ರೂಪಾಯಿ ಕೊಡಿ, ಒಂದು ನಾನೂರು ಇದೆ ಅಂದಕ್ಕೆ ನಾನೂರು ಇಸ್ಕೊಂಡವ್ರೆ. ಬಿಡಿ ಬಿಡಿ.
ನೀವು ನಂತ ಒಂದೂವರೆ ಸಾವಿರ ಕೇಳಲಿಲ್ವಾ?
ನೀವು ನಿಮ್ ನೋಡಿಲ್ಲ ನಾನು.
ಯಾವ್ದು ಎಲ್ಲ
ಹೌದಾ?
ಇದೆಯಲ್ಲ, ಲೈವ್ ಇದೆಯಲ್ಲ ಸರ್, ಲೈವ್ ಇದೆಯಲ್ಲ, ನೀವು
ಬರುತ್ತೆ. ನೀವು ನಂತ ಒಂದು ಹಿಡೀರಿ, ನೋಡ್ಲಿಲ್ಲ
ನೀವು ಅಲ್ಲಿ ಹೇಳಿ, ನಾನು ಸಾಹೇಬ್ರ ಹತ್ರ ಬಂದು ಮಾತಾಡ್ತೀನಿ.
ಸಾಹೇಬ್ ಹತ್ರ ಏನ್ ಮಾತಾಡ್ತೀವಿ ಮಾತಾಡೋಣ, ನೀವು ಮಾತಾಡೋ ಸಾಹೇಬ್ ಹತ್ರ ಯಾಕೆ ಮಾತಾಡ್ತೀವಿ?
ನಾನೂರು ರೂಪಾಯಿ ಕೊಟ್ಬಿಡಿ, ಕೊಟ್ಬಿಡಿ, ಕೊಟ್ಬಿಡಿ.
ನಾನೂರು ಕೊಡಿ.
ನಾನು ತಗೊಂಡಿಲ್ಲ
ಸರ್, ಕೈ ಹಾಕಿ ಸರ್, ನೀವು ಇಲ್ಲ ಅಂತ ಹೇಳಿದ್ರೆ ನಾವು ಇದು
ತಗೊಂಡಿರೋದು ಇದೆಯಲ್ಲ ಸರ್,
ಸರ್. ಅಲ್ಲಿ
ಒಪ್ಕೊಂತೀನಿ,
ತಗೊಂಡಿರೋದು ಇದೆಯಲ್ಲ.
ಬಂತು ಅಲ್ಲೇನಾಯ್ತು?
ನಾನು ತಪ್ಪು ಒಪ್ಕೊಂತೀನಿ. ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾನು ತಪ್ಪು ಒಪ್ಕೊಂತೀನಿ.
ಇವಾಗ ಜೆಂಟ್ಸ್ ಜೆಂಟ್ಸ್ ಚೆಕ್ ಮಾಡ್ತಾರಂತೆ ನಿಮ್ ಜೋಬ್ನ.
ನಾನು ಸುಳ್ಳನ್ನು ಹಾಕ್ತೀನಿ, ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾನು ಕೊಟ್ಟಿಲ್ಲ ಅಂದ್ರೆ ನಾನು ಸುಳ್ಳನ್ನು ಆಗುತ್ತೆ.
ನಾನು ತಗೊಂಡಿಲ್ಲ. ನಾನು ಬರ್ತೀನಿ ಬರ್ತೀನಿ ಒಂದು ಸ್ವಲ್ಪ ಹೊತ್ತು
ನನ್ನ ಮೇಲೆ ನೀವು ಏನ್ ಕೇಸ್ ಬೇಕಾದ್ರೆ ನಾನು ಹಾಕಿ.
ಹೌದು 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 ನಾನು ಬರ್ತೀನಿ.
ಸರ್, ನೀವು ಏನ್ ಕೇಸ್ ಬೇಕಾದ್ರೆ ನನಗೆ ಹಾಕಿ.
ಬನ್ನಿ ಬನ್ನಿ
ನಾನು ಏನೋ ನಿಮ್ಗೆ ನಾನ್ನೂರು ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಆಯ್ತಾ?
ಇಲ್ಲ, ನಾನು ಹಾಕಿಲ್ಲ
ತೋರಿಸಿ. ನೂರ್ ನೂರು ರೂಪಾಯಿ ನೋಟು ನಾಲ್ಕು ಕೊಟ್ಟಿದ್ದೀನಿ
ದಯವಿಟ್ಟು ಅಲ್ಲಿ ಬಂದು ಮಾತಾಡ್ತೀನಿ. ಇವಾಗ ನೋಡಿ, ಸುಮ್ಮನೆ ಏನೇನೋ ಕ್ರಿಯೇಟ್ ಮಾಡಬೇಡಿ ದಯವಿಟ್ಟು.
ಸರ್. ನಾನು ದುಡ್ಡು ಕೊಟ್ಟಿರೋದನ್ನ ಕೊಡಿ ಸರ್.
ಆಯ್ತಾಯ್ತು, ನಮ್ಮ ಹತ್ರನೂ ಇದೆ. ಆಯ್ತು ಆಯ್ತು ಆಯ್ತು, ಮಾತಾಡ್ತೀವಿ, ನಮ್ಮ ಹತ್ರನೂ ಇದೆ, ಬಂದು ಮಾತಾಡ್ತೀವಿ.
ಬಾಡಿ ಕ್ಯಾಮ್ರಾ ಆನ್ ಇತ್ತಾ? ನೀವು ಏನ್ ಹೇಳ್ತೀರ ಅದನ್ನ ನಾನು ತಗೋತೇನೆ.
ನಾನು ತಗೊಂಡಿಲ್ಲ, ದಯವಿಟ್ಟು ತಗೊಂಡಿಲ್ಲ. ಆನೆ ಬೇರೆ ಇಕ್ತೀವಿ, ದಯವಿಟ್ಟು ತಗೊಂಡಿಲ್ಲ. ಅಲ್ಲಿ ಬನ್ನಿ, ಸಾಹೇಬ್ರ ಹತ್ರ ಮಾತಾಡ್ತೀವಿ. ಬಿಡಿ, ಗಾಡಿ ತಗೊಂಡ್ಬರ್ತೀನಿ.